ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಂಗಳವಾರ ಬೆಳಗ್ಗೆಯಿಂದ ಈವ್ನಿಂಗ್ವರೆಗೂ ಹೇಗೋಯ್ತು ಅನ್ನೋದು ಇವತ್ತಿನ ಬ್ಲಾಗಲ್ಲಿರುತ್ತೆ. ಹಾಗೆ ಒಂದು ಆರೋಗ್ಯಕರವಾಗಿರುವಂಥ ಒಂದು ಪೌಡರ್ ಕೂಡ ಮಾಡಿ ತೋರಿಸಿದ್ದೀನಿ. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದು, ಹಾಗೆ ಮೋಟಿವೇಶನ್ ಕೊಡ್ಬೋದು ಅಂತ ಅಂದ್ಕೊತೀನಿ. ಮೋಟಿವೇಶನ್ ಕೊಟ್ಟಿದ್ದರೆ please like, share, comment and subscribe to my channel. ಹೊಸ್ದಾಗಿ ಏನಾದರೂ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಲೈಕ್ ಮಾಡಿ ಅಂದಾಗ ಮಾಡ್ತೀರಾ, ಆಮೇಲೆ ಮಾಡೋದೇ ಇಲ್ಲ. ಏನಂತ ಗೊತ್ತಿಲ್ಲ, ವೀಡಿಯೋಸ್ ಇಷ್ಟ ಆಗ್ತಾಯಿದೆಯೋ ಇಲ್ಲೋ ಅಂತ ನನಗೆ <laughs> ಗೊತ್ತಾಗ್ತಾಯಿಲ್ಲ. ಅಥವಾ ಮರ್ತೋಗಿದ್ದರೆ ಪ್ಲೀಸ್ ವೀಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡ್ಕೊಳ್ಳಿ. ಇವಾಗ ಬೆಳಗ್ಗೆ ಟಿಫನ್ಗೆ ಅಂತ ಅಂದ್ಬಿಟ್ಟು ನಾನು ಒಂದಷ್ಟು ತರಕಾರಿಗಳು ಹಾಗೆ ಈ ದಾಳಿಂಬ್ರೆ ಹಣ್ಣು ಅದೆಲ್ಲ ಬಿಡಿಸಿಟ್ಟಿದ್ನಲ್ಲ, ಜ್ಯೂಸ್ ಏನು ಮಾಡಿಲ್ಲ, ಹಾಗೆ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪ್ರತಿದಿನ ಒಂದು ಸ್ವಲ್ಪ ಸ್ವಲ್ಪ ತಿನ್ನೋದು, ಫ್ರಿಜ್ಜಲ್ಲಿ ಇಟ್ಕೊಳ್ಳೋದು, ಆ ಥರ ಮಾಡ್ತಾಯಿದ್ದೀನಿ. ಫಸ್ಟು ಆ ಹಣ್ಣನ್ನು ತೆಗೆದು ಒಂದು ಸ್ವಲ್ಪ ತಾದ್ಮೇಲೆ ತಗೊಂಡು ತಿಂತಾಯಿದ್ದೀವಿ. ಯಾಕೆಂದರೆ ಸುಮ್ಮನೆ ಫ್ರಿಜ್ಜಿಂದ ಡೈರೆಕ್ಟ್ ತಿನ್ನೋದು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ ಅಂತ ಅಂದ್ಬಿಟ್ಟು, ಕೋಲ್ಡ್ ಇರುತ್ತಲ್ವ ಫ್ರೂಟು, ಹಾಗಾಗಿ ಒಂದು ಟೂ ಅವರ್ಸ್ ಆದಮೇಲೆ ಒಂದು ಬೌಲ್ಗೆ ಹಾಕ್ಕೊಂಡು ತಿನ್ನೋಣ ಅಂಥೇಳಿ ಎತ್ತಿಡ್ತಾ ಇದ್ದೀನಿ. ಇವತ್ತು ನಾನು ಏನಾದರೂ ಅಡುಗೆ ಮಾಡಲಿ, ಟಿಫನ್ ಮಾಡಲಿ, ಏನಾದರೂ ಒಂದು ನಮಗೆ ಆರೋಗ್ಯಕ್ಕೆ ಒಳ್ಳೆಯದಾಗಿರಬೇಕು, ಆ ಥರ ಯೋಚನೆ ಮಾಡಿ ನಾನು ಟಿಫನ್ಗಳನ್ನ ಮಾಡೋದಾಗಲಿ ಅಡುಗೆ ಮಾಡೋದಾಗಲಿ ಈ ಥರ ಮಾಡ್ತಾಯಿರ್ತೀನಿ. ಎಷ್ಟೇ ಕಷ್ಟ ಆದರೂ ಕೂಡ ಮಾಡಿ ಮಾಡೇ ಮಾಡ್ತೀನಿ, ಬಿಡೋದಿಲ್ಲ. ಕಷ್ಟ ಅಂತ ಅನ್ಸ್ ಅಂದ್ಕೊಳ್ಳಲ್ಲ, ನನ್ನ ಕರ್ತವ್ಯ ಅಂತೇಳಿ ಮಾಡ್ಕೊತಾ ಇರ್ತೀನಿ. ಯಾವಾಗಲೂ ಮೂರೊತ್ತು ನಿಂತ್ಕೊಂಡು ಮಾಡಬೇಕು ಅನ್ನೋದು ಬೇಜಾರಿರುತ್ತೆ, ಆದರೆ ಏನು ನಮ್ಮ ದೇಹಕ್ಕೆ ಒಳ್ಳೇದು ತಿನ್ನಬೇಕು ಅನ್ನೋದು ಮಾತ್ರ ನನಗೆ ಗಮನದಲ್ಲಿರುತ್ತೆ. ಸೊ ಹಾಗಾಗಿ ಇವತ್ತು ನಾನು ಮೆಂತ್ಯ ಬಾತ್ ಮಾಡ್ತಾಯಿದ್ದೀನಿ. ಒಂದು ವಾರದಲ್ಲಿ ಎರಡು ಎರಡು ದಿನ ರೈಸ್ ಬಾತು ಮಾಡ್ತಾಯಿರ್ತೀನಿ. ಸೊ ಅದರಲ್ಲೂ ಒಂದೊಂದು ವಾರ ಅಂತೂ ಒಂದೇ ದಿನ ಆಗೋಗುತ್ತೆ. ಸೊ ಒಂದೊಂದು ದಿನ ಚಪಾತಿ, ಪೂರಿ, ಇಡ್ಲಿ, ದೋಸೆ ಈ ಥರನೇ ಇರುತ್ತಲ್ವ, ಹಾಗಾಗಿ ವಾರದಲ್ಲಿ ಒಂದಿನ ರೈಸ್ ಬಾತ್ ಆಗಿರುತ್ತೆ. ಕೆಲವೊಂದು ಟೈಮು ವಾರದಲ್ಲಿ ಎರಡು ಸಲ ಆಗಿರುತ್ತೆ. ಇತ್ತೀಚೆಗೆ ವೆಜಿಟೇಬಲ್ಸ್ ರೈಸ್ ಬಾತ್ ಆಗಿರ್ಬೋದು, ಈ ಥರದವೆಲ್ಲ ತುಂಬಾ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಆದಷ್ಟು ಏನು ಸಲಾಡ್ಸ್ ಇರುತ್ತೆ, ಹಾಗೆ ರೊಟ್ಟಿ ಇರುತ್ತೆ, ಮತ್ತು ಇನ್ನೂ ಏನಾದರೂ ಪರೋಟ ಈ ಥರ ಏನಾದ್ರು ಮಾಡ್ಕೊತಾ ಇರ್ತೀನಿ. ಇವತ್ತು ಮನೆಯಲ್ಲಿ ಮೆಂತ್ಯ ಸೊಪ್ಪಿತ್ತು, ಅದು ಹಣ್ಣಾಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಈ ಮೆಂತ್ಯ ಬಾತನ್ನ ಮಾಡ್ತಾಯಿದ್ದೀನಿ. ಮೊದಲಿಗೆ ಇವಾಗ ಮಸಾಲೆ ಎಲ್ಲ ರುಬ್ಕೊಂಡೆ. ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಹೇಗೆ ಮಾಡೋದು ಮೆಂತ್ಯ ಬಾತು ಅಂತ, ಹಾಗಾಗಿ ಡೀಟೇಲಾಗಿ ಏನೂ ತೋರಿಸಿಲ್ಲ. ನಾನಿಲ್ಲಿ ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಎಣ್ಣೆ ಹಾಕಿದ್ದೀನಿ. ಹಾಗೆ ಪಲಾವು ಏನು ಪಲಾವ್ ಸ್ಪೈಸಸ್ ಎಲ್ಲ ಹಾಕಿದ್ದೀನಿ. ನೆಕ್ಸ್ಟು ಒಂದು ದೊಡ್ಡದು ಈರುಳ್ಳಿ, ಹಾಗೆ ಒಂದು ಒಂದೂವರೆ ಅಥವಾ ಎರಡು ಟೊಮೆಟೊ, ಅಂದರೆ ಮೂರೇ ಜನ ಅಲ್ವಾ ಇರೋದು, ಹಾಗಾಗಿ ಒಂದೂವರೆ ಟೊಮೆಟೊ ಹಾಕಿದ್ದೀನಿ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆದಮೇಲೆ ಮೆಂತ್ಯ ಸೊಪ್ಪು ಕೂಡ ಹಾಕ್ಕೊಂಡು ಎಲ್ಲ ಫ್ರೈ ಮಾಡಿಕೊಂಡು ಈಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಕೂಡ ಸೇರಿಸ್ಕೊತಾ ಇದ್ದೀನಿ. ಇತ್ತೀಚೆಗಂತೂ ನನ್ನ ಫುಸ್ಟ್ ಫುಡ್ ಲೈಫ್ ಸ್ಟೈಲ್ ಚೇಂಜ್ ಆಗಿ ಇವಾಗ ಶ್ರಾವಣ ಮಾಸ ಬಂತು ಅಂತಂದರೆ ಒಂದು ಮಂತು ಮೊಟ್ಟೆ ತಿನ್ನೋಂಗಿಲ್ಲ, ನಾನ್ ವೆಜ್ ತಿನ್ನೋಂಗಿಲ್ಲ ಅಲ್ವಾ. ಸೊ ಪ್ರತಿ ವರ್ಷ, ಹೋದ ವರ್ಷವೂ ಅಷ್ಟೇ ನನಗೆ ಒಂದು ತಿಂಗಳು ನನ್ನ ಆವಾಗೆಲ್ಲ ಫುಡ್ ಲೈಫ್ ಸ್ಟೈಲ್ ಅಷ್ಟು ಇದು ಮಾಡ್ತಾ ಇರಲಿಲ್ಲ, ಅಂದರೆ ಏನು ಇಂಪಾರ್ಟೆಂಟ್ ಕೊಡ್ತಾ ಇರಲಿಲ್ಲ. ಈ ವರ್ಷ ತುಂಬಾ ಇಂಪಾರ್ಟೆಂಟ್ ಕೊಟ್ಟಿದ್ದೀನಿ ನಾನು. ಈ ವರ್ಷ ನ್ಯೂ ಇಯರ್ ರೆಸಲ್ಯೂಷನ್ ಏನು ಅಂತ ಕೇಳಿದಾಗ ಹೇಳಿದ್ನಲ್ವ, ಒಳ್ಳೊಳ್ಳೆ ಫುಡ್ಡನ್ನು ತಿನ್ನಬೇಕು, ಹಾಗೆ ಯೋಗ, ವಾಕಿಂಗು, ಮೆಡಿಟೇಷನ್ ಅಂತ ಹೇಳಿದ್ನಲ್ವ. ಸೊ ಅದು ಈ ಫುಡ್ಡಲ್ಲಂತೂ ಕರೆಕ್ಟಾಗಿ ಮಾಡ್ಕೊತಾ ಇದ್ದೀನಿ. ಇನ್ನು ಯೋಗ ಅಂತ ಬಂತಂದರೆ <laughs> ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಮಾಡಬೇಕು. ಯಾಕೆ ಅಂತಂದರೆ ಕೆಲಸಗಳೇ ಸಾಕಷ್ಟು ಇರುತ್ತಲ್ವ, ನನಗಿಲ್ಲೇ ಒಂದಷ್ಟು ಒಳ್ಳೆ ಎಕ್ಸಸೈಸ್ ಆಗಿರುತ್ತೆ. ಆ ಯೋಗ ಕೂಡ ಮಾಡಬೇಕು, ಈವ್ನಿಂಗಿಂದ ಶುರು ಮಾಡೋಣ ಅಂತ ಇದ್ದೀನಿ. ಯಾಕೆಂದರೆ ಮಾರ್ನಿಂಗ್ ಆಗೋದಿಲ್ಲ, ಮಗಳನ್ನು ಕೂಡ ಕರ್ಕೊಂಡು ಮಾಡೋಣ ಅಂತ. ಮಗ ಇನ್ನೇನು ಹೊರಗಡೆ ಜಿಮ್ಗೆ ಹೋಗ್ತಾನೆ, ಮಗಳು ಹೋಗಲ್ವಲ್ಲ, ಸೊ ಹಾಗಾಗಿ ಮನೆಯಲ್ಲಿ ಅವಳಿಗೂ ಕೂಡ ಒಂದಷ್ಟು ಆ್ಯಕ್ಟಿವಿಟೀಸ್ ಮಾಡಿಸ್ಬೇಕಲ್ವ. ಅದಕ್ಕೆ ಮನೇಲಿ ಸಂಜೆ ಒಂದು ಆರೂವರೆ ಆರೂವರೆಯಿಂದ ಯೋಗ ಮಾಡೋಣ ಇಬ್ಬರು ಅಂತೇಳ್ಬಿಟ್ಟು ಹೇಳಿದ್ದೀನಿ. ಸೊ ಈಗ ನಾನು ಮೆಂತೆ ಬಾತ್ಗೆ ಇಟ್ಟಿದ್ದೆ, ಆಯಿತು. ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಒಂದೆರಡು ಕುದಿ ಕುದ್ಮೇಲೆ ಲಿಡ್ನ ಮುಚ್ತಾ ಇದ್ದೆ. ಇವತ್ತು ಯಜಮಾನ್ರ ಆಫೀಸ್ಗೆ ಹೋಗೋಕ್ಕೆ ಟೈಮ್ ಆಗಿಬಿಡುತ್ತೇನೋ ಅಂತ ಅಂದ್ಬಿಟ್ಟು ಲಿಡ್ಡನ್ನ ಹಾಗೆ ಬೇಗ ಮುಚ್ಚಿಬಿಟ್ಟಿದ್ದೆ. ಒಂದೆರಡು ಕುದಿ ಆದಮೇಲೆ ಮುಚ್ಚಿದ್ರೆ ಈವನಾಗೆ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ ಮಸಾಲೆ ಎಲ್ಲ. ಬೇಗ ಹೋಗ್ತಾರೆ ಅಂತೇಳಿ ಮುಚ್ಚಿದ್ನಲ್ವ, ರೈಸೆಲ್ಲ ಒಂಥರ ಕೆಳಗಡೆ ಇತ್ತು, ಹಾಗೆ ಮಸಾಲೆ ಎಲ್ಲ ಮೇಲಿತ್ತು. ಹೆಚ್ಚಾಗಿ ಏನು ಮಸಾಲೆ ನಾನು ಯೂಸ್ ಮಾಡಲ್ಲ, ಮಸಾಲೆ ಮತ್ತು ಎಣ್ಣೆ ತುಂಬಾ ಕಮ್ಮಿ ಇರುತ್ತೆ. ನಾನು ಒಂದು ಸ್ವಲ್ಪ ಕ ಜ ಮಸಾಲೆ ಏನಾದರೂ ಸ್ವಲ್ಪ ಜಾಸ್ತಿ ಹಾಕಿದ್ರು ಕೂಡ ಯಜಮಾನ್ರು ಹೇಳ್ತಿರ್ತಾರೆ ಮಸಾಲೆ ಕಡಿಮೆ ಮಾಡು ಅಂತ. ಆ ಎಣ್ಣೆಯಲ್ಲಿ ಮಾತ್ರ ನಾನು ಎಣ್ಣೆ ತುಂಬ ಜಾಸ್ತಿ ಇಷ್ಟಪಡಲ್ಲ, ಎಷ್ಟು ಬೇ ಅಂದರೆ ಕರೆಕ್ಟಾಗಿ ಹಾಕಿರ್ತೀನಿ ಎಣ್ಣೆ ಮಾತ್ರ. ಈ ಒಂದು ಮಸಾಲೆ ಮಾತ್ರ ಒಂದು ಹೆಚ್ಚು ಕಮ್ಮಿ ಆಗುತ್ತೆ ಅಷ್ಟೇನೆ. ಇನ್ನು ನೆಕ್ಸ್ಟು ಟಿಫನ್ ಎಲ್ಲ ಮುಗಿಸಿ ಸ್ವಲ್ಪ ಯಾಕೋ ಗೊತ್ತಿಲ್ಲ ನನಗೆ ಏನೋ ಎನರ್ಜಿ ಆಗಿದೆ, ಏನು ಆ ಥರ ಏನು ಹೇಳ್ತಾರೆ ಇಮ್ಯುನಿಟಿ ಆ ಥರ ಎಲ್ಲ ಏನೂ ಡೌನ್ ಆಗಿಲ್ಲ. ಏನೋ ಒಂಥರ ಈ ವೆದರು ಒಂದೊಂದು ಸಲ ಮಳೆ ಬರುತ್ತೆ, ಒಂದೊಂದು ಸಲ ಬಿಸಿಲು ಬರುತ್ತೆ, ಮತ್ತು ಒಂಥರ ಚಳಿ ಆಗುತ್ತೆ, ಒಂಥರ ಸೆಕೆ ಆಗುತ್ತೆ ಅಲ್ವಾ. ಹಾಗಾಗಿ ಮೇ ಬಿ ಏನೋ ಗೊತ್ತಿಲ್ಲ, ಸುಮಾರು ಒಂದು ಟೂ ಇಯರ್ಸ್ ಆಯಿತು ನನಗೆ, ಅಂದರೆ ಈ ಥರ ಚಳಿ ಚಳಿ ಆಗೋದು, ಜ್ವರ ಬಂದಿರೋ ಥರ ಫೀಲ್ ಆಗೋದು, ಈ ಥರದ್ದೆಲ್ಲ. ಮೇ ಬಿ ಹಬ್ಬದಲ್ಲಿ ಸಾಕಷ್ಟು ಕೆಲಸಗಳು ಅದೆಲ್ಲ ಮಾಡ್ಕೊಂಡಿದ್ರಿಂದ ಸ್ವಲ್ಪ ಬಾಡಿ ಟಯರ್ಡ್ ಆಗಿರ್ಬೋದು ಅಂತ ಅಂದ್ಕೊತೀನಿ. ಇಲ್ಲಾಂದರೆ ವೆದರು ಚೇಂಜ್ ಆಗ್ತಾ ಇರೋದ್ರಿಂದ ಆ ಥರ ಆಗಿದೆ ಅಂತ ಅನಿಸುತ್ತೆ. ಅದಕ್ಕೇ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಇವಾಗ ಮೆನಿಕ್ಯೂರ್ ಹಾಗೆ ಪೆಡಿಕ್ಯೂರ್ ಎರಡನ್ನೂ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಇಲ್ಲಿ ನಾನು ಬಕೆಟ್ಗೆ ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಗೆ ಉಪ್ಪು ಮತ್ತು ನಿಂಬೆಹಣ್ಣು ಮತ್ತು ಶಾಂಪು ಹಾಕ್ಕೊಂಡು ಮತ್ತು ಈ ನಿಂಬೆ ರಸ ಹಿಂಡಿದ್ದೆ. ನಿಂಬೆಹಣ್ಣನ್ನು ಕೂಡ ಒಂದು ಸ್ವಲ್ಪ ಒಂದು ಅರ್ಧ ಕಟ್ ಮಾಡಿತ್ತು, ಅದರಲ್ಲಿ ಒಂದು ಸ್ವಲ್ಪ ಯೂಸ್ ಮಾಡಿತ್ತು. ಅದನ್ನು ಫುಲ್ಲು ಅದರೊಳಗೆ ಅದರೊಳಗಡೆನೇ ಹಾಕ್ಕೊಂಡಿದ್ದೀನಿ ನೀರಲ್ಲಿ. ಈಗ ನಾನು ಏನು ಸ್ಟೋನ್ ಬರುತ್ತಲ್ವ ಈ ಇಮ್ಡಿ ಎಲ್ಲ ಉಜ್ಕೊಳ್ಳೋದು, ಅದನ್ನು ಅದರಲ್ಲಿ ನಾನು ಉಜ್ತಾ ಇಲ್ಲ. ಯಾಕೆಂದರೆ ನಂದೇನು ಅದು ಇಮ್ಡಿ ಅಷ್ಟು ಒಡೆದಿಲ್ಲ, ಹಾಗಾಗಿ ನನಗೆ ಮೈ ಉಜ್ಕೊಳ್ಳೋಂಥ ಬ್ರಷಲ್ಲಿ ಉಜ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಅದು ನೆನೆ ಅದು ನೆನ್ಕೊಳ್ಳುತ್ತಲ್ವ ಕಾಲು ಒಂದು ಐದರಿಂದ ಹತ್ತು ಹತ್ತು ನಿಮಿಷ. ಅದಾದಮೇಲೆ ನಾನು ಇವಾಗ ಒಂಚೂರು ಅದಕ್ಕೆ ಶಾಂಪು ಹಾಕ್ಬಿಟ್ಟು ನೀಟಾಗಿ ಎಲ್ಲ ಉಜ್ಕೊತಾ ಇದ್ದೀನಿ. ಈ ಇಮ್ಡಿ ಏನಾದರೂ ಅದರಲ್ಲಿ ಒಡೆದು ಗಲೀಜು ಏನಾದ್ರು ಇತ್ತು ಅಂತಂದರೆ ಈ ಥರ ಬ್ರಷ್ಷು ಚೆನ್ನಾಗಿ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಸೊ ನಾನು ಈ ಥರ ಈ ಮೈ ಉಜ್ಜೋ ಬ್ರಷಲ್ಲೇ ಉಜ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಆ ಸ್ಟೋನಲ್ಲೇ ಕೊಟ್ಟಿರ್ತಾರಲ್ವ ಬ್ರಷ್ಷು ಮತ್ತು ಆ ಸ್ಟೋನು, ಅದು ತಗೊಂಡು ತೊಗೊಂಡು ಬರ್ತೀವಿ ಮಾರ್ಕೆಟಿಂದ, ಅದು ಅಂಟು ಏನೋ ಕಿತ್ಕೊಂಬಂದ್ಬಿಟ್ಟು ಆ ಸ್ಟೋನೇ ಕಿತ್ಕೊಂಡು ಹೋಗ್ಬಿಡುತ್ತೆ. ಅದಕ್ಕಿಂತ ಇದು ಬೆಟರ್ ಅಂತ ಅಂದ್ಬಿಟ್ಟು ನಾನು ಈ ಬ್ರಷನ್ನ ಬರೀ ಈ ಥರ ಕ್ಲೀನ್ ಕಾಲು ಪೆಡಿಕ್ಯೂರ್ ಮೆನಿಕ್ಯೂರ್ ಮಾಡ್ಕೊಳ್ಳುವಾಗ ಇದನ್ನು ಯೂಸ್ ಮಾಡ್ತೀನಿ. ಈಗ ಒಂಚೂರು ಶಾಂಪು ಹಾಕ್ಬಿಟ್ಟು ನೀಟಾಗಿ ಎಲ್ಲ ಆ ಕಾಲು ಉಂಗುರ ಆಗಿರ್ಬೋದು, ಇಮ್ಡಿ ಆಗಿರ್ಬೋದು, ಅದನ್ನೆಲ್ಲ ಉಜ್ಕೊತಾ ಇದ್ದೀನಿ. ಸೊ ಈ ಥರ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಪಾದಗಳಿಗೂ ಕೂಡ ತುಂಬ ರಿಲೀಫ್ ಸಿಗುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಇಮ್ಡಿ ನೋವು ಕೂಡ ಕಮ್ಮಿ ಆಗುತ್ತೆ, ಮತ್ತು ಏನು ಒಂದು ಬಾಡಿಗೆ ಒಂದು ರಿಲೀಫ್ ಅಂತ ಅನಿಸುತ್ತೆ ಈ ಥರ ನಾವು ಮಾಡ್ಕೊಳ್ಳೋದ್ರಿಂದ. ಹಾಗೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗುತ್ತೆ ಪೆಡಿಕ್ಯೂರ್ ಮೆನಿಕ್ಯೂರ್ ಮಾಡ್ಕೊಳ್ಳೋದ್ರಿಂದ. ಮತ್ತು ನಾನು ಎಲ್ಲೂ ಹೊರ್ಗಡೆನೂ ಹೋಗೋದಿಲ್ಲ, ಮನೆಯಲ್ಲೇ ಮಾಡ್ಕೊತಾ ಇರ್ತೀನಿ. ಈಸಿ ಅಲ್ವಾ, ಮನೇಲೇ ಮಾಡ್ಕೊಂಬಿಡ್ತೀನಿ. ಪಾರ್ಲರ್ಗೆ ಬರೀ ಏನು ಐಬ್ರೋ ಅಷ್ಟೇ ಹೋಗೋದು, ಅಶ್ ಬೇರೆಲ್ಲ ಮನೆಯಲ್ಲೇ ಮಾಡ್ಕೊಂಬಿಡ್ತೀನಿ ನಾನು. ಈಗ ನಾನು ಆಯಿತು, ಪೆಡಿಕ್ಯೂರ್ ಮೆನಿಕ್ಯೂರ್ ಎಲ್ಲ ಮಾಡ್ಕೊಂಡಾಯಿತು. ನೈಲ್ಸ್ ಎಲ್ಲ ಏನು ಕ್ಲೀನ್ ಮಾಡೋಕ್ಕೆ ಹೋಗಲ್ಲ, ನೈಲ್ಸ್ ಎಲ್ಲ ಅಲ್ಲಿಂದಲ್ಲೇ ಕಟ್ ಮಾಡ್ಕೊಂಡಿರ್ತೀನಿ, ಮತ್ತು ಸ್ವಲ್ಪ ಬೆಳೆಸ್ಕೊಂಡು ಇರ್ತೀನಿ. ಹಾಗಾಗಿ ಏನು ಇದು ನೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಹೋಗಿಲ್ಲ. ನೈಲ್ಸ್ ರ ನೈಲ್ ಅದೇ ರೆ ನೈಲ್ ರಿಮೂವರ್ ತೊಗೊಂಡು ಮೊದಲೇ ನಾನು ಏನು ನೈಲೆಲ್ಲ ಕ್ಲೀನ್ ಮಾಡಿದ್ದೆ. ಅದಾದಮೇಲೆ ಇವಾಗ ಒಂದು ಪಿಲ್ಲೋ ಕವರ್ ಇಟ್ಕೊಂಡಿದ್ದೀನಿ. ಅರ್ಧೋಗಿರೋ ಪಿಲ್ಲೋ ಕವರ್ ಇರ್ತಲ್ವ, ಆವಾಗ ಪೆಡಿಕ್ಯೂರ್ ಮೆನಿಕ್ಯೂರ್ಗೆ ಅಂತ ಒಂದು ಇಟ್ಕೊಂಡಿದ್ದೀನಿ. ಆಮೇಲೆ ನಾವು ತಲೆಗೆ ಅಪ್ಲೈ ಮಾಡಿರ್ತೀವಲ್ಲ, ಅದೇ ದಿಂಬಿಗೆ ಹಾಸ್ಕೊಳ್ಳೋಕ್ಕೆ ಒಂದು ಪಿಲ್ಲೋ ಕವರ್ ಇಟ್ಕೊಂಡಿರ್ತೀನಿ. ಅರ್ಧೋಗಿರೋವೆಲ್ಲ ಈ ಥರ ಮಾಡ್ತೀನಿ, ಮಕ್ಳಿಗೂ ಕೊಟ್ಟಿರ್ತೀನಿ, ನಾನು ಕೂಡ ಅದನ್ನು you pillow cover ಅರ್ಧೋಗಿರೋ ಪಿಲ್ಲೋ ಕವರ್ಗಳು ಯೂಸ್ ಮಾಡ್ತೀನಿ. ಮತ್ತು ಈ ಥರ ಏನಾದರೂ ನಮ್ಮ ಸೆಲ್ಫ್ ಕೇರ್ಗೆ ಒಂದು ಕೂಡ ಇಟ್ಕೊಂಡಿರ್ತೀನಿ. ನೆಕ್ಸ್ಟ್ ಇವಾಗ ಪಾ ಈ ಕಾಲಿಗೆಲ್ಲ ನಾನು ಮಾಯ್ಶ್ಚರೈಸರ್ ಹಚ್ಕೊಂಡು ನೆಕ್ಸ್ಟು ಇವಾಗ ಫೇಸ್ಗೆ ಕಾಲಿಗೆ ಮಾಯ್ಶ್ಚರೈಸರು ಪ್ರತಿದಿನ ಸ್ನಾನ ಆದಮೇಲೂ ಕೂಡ ಹಚ್ಕೊತೀನಿ. ಈಗ ಪೆಡಿಕ್ಯೂರ್ ಮೆನಿಕ್ಯೂರ್ ಮಾಡಿದಾಗಲೂ ಕೂಡ ಹಚ್ಕೊತೀನಿ. ಸೊ ನಾವು ನಾವು ಕಾಲನ್ನು ಕೂಡ ಕೇರ್ ಮಾಡಬೇಕು. ಯಾಕೆ ಅಂದರೆ ಫೇಸೇ ಒಂಥರ ಇರುತ್ತೆ, ಕಾಲೇ ಒಂಥರ ಇರುತ್ತೆ, ಕೈಯೇ ಒಂಥರ ಇರುತ್ತಲ್ವ. ಡಿಫ್ರೆಂಟ್ ಡಿಫ್ರೆಂಟ್ ಇದ್ದರೆ ಯಾರಾದರೂ ನೋಡಿದವ್ರು ಯಾಕೆ ಈ ಥರ ಇದ್ದಾರೆ ಇವರು ಅಂತ ಅಂದ್ಬಿಟ್ಟು ಹಾಗೇ ಅಬ್ಸರ್ವ್ ಮಾಡ್ತಾರೆ. ಹಾಗಾಗಿ ನನಗೆ ಮ ಕಾಲು, ಕೈ, ಮುಖ ಎಲ್ಲ ಈವನಾಗಿರಬೇಕು ಅನ್ನೋದು ಆಸೆ. ಹಾಗಾಗಿ ಇವಾಗ ಫೇಸ್ಗೆ ನಾನು ಸ್ಕ್ರಬ್ಬು ಮಾಡ್ಕೊತಾ ಇದ್ದೀನಿ. ಮೇಯ್ನು ನಾನು ಕತ್ತು ಬ ಕತ್ತನ್ನು ನೀಟಾಗಿ ಇಟ್ಕೊಳ್ಳೋಕ್ಕೋಸ್ಕರ ನಾನು ಈ ಸ್ಕ್ರಬ್ಬನ್ನು ಹಚ್ತಾ ಇರೋದು. ಮೊಸರು ಕೂಡ ಜಾಸ್ತಿ ಇತ್ತು, ಹಾಗಾಗಿ ಸ್ವಲ್ಪ ಹುಳಿ ಕೂಡ ಬಂದಿತ್ತು ಮೊಸರು. ಅದಕ್ಕೆ ಮೊಸರು ಮತ್ತು ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ನಾನಿವಾಗ ಫೇಸ್ಗೆ ಮತ್ತು ಕತ್ತಿಗೆ ಮಸಾಜ್ ಮಾಡ್ಕೊತಾ ಇದ್ದೀನಿ. ಈ ಗಲೀಜೆಲ್ಲ ಆಚೆ ಬರುತ್ತೆ. ನಾವು ಏನು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತೀವಲ್ಲ ಅದಕ್ಕಿಂತನೂ ಒಳ್ಳೆಯದು ಈ ಮೊಸರು ಅನ್ನೋದು. ಹಾಗಾಗಿ ಈ ಥರ ಸರ್ಕ್ಯುಲರ್ ಶ ಸರ್ಕ್ಯುಲರ್ ಮೋಷನಲ್ಲಿ ನಾನು ಮಸಾಜ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಎಷ್ಟೋ ಮಾಯ್ಶ್ಚರೈಸರ್ ಬಾಡಿಗೆ ಹೋಗುತ್ತೆ. ಆವಾಗ ಸ್ಕಿನ್ನು ಕೂಡ ತುಂಬ ಚೆನ್ನಾಗಿ ಗ್ಲೋ ಆಗಿರುತ್ತೆ, ಜೊತೆಗೆ ಒಂಥರ ಶೈನಿ ಶೈನಿ ಆಗಿರುತ್ತೆ. ಹಾಗಾಗಿ ಆದಷ್ಟು ವಾರದಲ್ಲಿ ಒಂದು ಸಲ ಎರಡು ಸಲ ಇದನ್ನು ಹಚ್ಚೋದ್ರಿಂದ ಏನು ಸನ್ ಟ್ಯಾನ್ ಕೂಡ ತುಂಬ ಕಡಿಮೆ ಆಗುತ್ತೆ, ಹಾಗೆ ಸ್ಕಿನ್ ಕೂಡ ಗ್ಲೋ ಆಗುತ್ತೆ ಅಂಥೇಳಿ ನಾನು ಇವಾಗ ಕೈಗೆ ಮತ್ತು ಮೇಯ್ನ್ ನಾನು ಇವತ್ತು ಕೈಗಳಿಗೆ ಹಾಗೆ ಕತ್ತಿಗೆ ಹಚ್ಕೋಬೇಕಂತಲೇ ಹಚ್ಕೊತಾ ಇರೋದು. ಸೊ ಈಗ ಕತ್ತಿಗೆಲ್ಲ ಚೆನ್ನಾಗಿ ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡಿಕೊಂಡು ಆಮೇಲೆ ಫೇಸ್ಗೂ ಕೂಡ ಹಚ್ಕೊಂಡಿದ್ದೀನಿ. ಆಮೇಲೆ ನಮ್ಮ ಕಣ್ಣಿನ ಕೆಳಗಡೆ ಡಾರ್ಕ್ ಡಾರ್ಕ್ ಸ್ಪಾಟ್ಸ್ ಇರುತ್ತಲ್ವ, ಸರಿಯಾಗಿ ನಿದ್ದೆ ಆಗಲಿಲ್ಲ ಅಂತಂದರೆ ಜಾಸ್ತಿ ಮೊಬೈಲ್ ನೋಡೋದ್ರಿಂದ ಕಣ್ಣಿನ ಕೆಳಗೆಲ್ಲ ಕಪ್ಪಾಗ್ತಾ ಇರುತ್ತೆ. ಅದು ಕೂಡ ತುಂಬ ದಪ್ಪವಾಗಿ ನಾನು ಅಪ್ಲೈ ಮಾಡ್ತೀನಿ ಈ ಅಕ್ಕಿ ಹಿಟ್ಟು ಮೊಸರನ್ನ. ನೆಕ್ಸ್ಟ್ ಇವಾಗ ಮೊಣಕೈ ಕೂಡ ಅಷ್ಟೇ, ಮೊಣಕೈ ಕಪ್ಪಗಿದ್ರೆ ಏನು ಚೆನ್ನಾಗಿರುತ್ತೆ ಹೇಳಿ. ಪ್ರತಿಯೊಂದೂ ಅಷ್ಟೇ, ಎಲ್ಲನೂ ಕೇರ್ ಮಾಡ್ಕೋಬೇಕು. ಬರೀ ಮನೆ ಕೆಲಸ ಮಾಡಿಕೊಂಡ್ರೆ ಆಗಲ್ಲ, ನಮ್ಮನ್ನು ಕೂಡ ನಾವು ಚೆನ್ನಾಗಿ ಇಟ್ಕೋಬೇಕು ಅಲ್ವಾ. ಹಾಗಾಗಿ ಈಗ ಮನೆ ಕೆಲಸಗಳೆಲ್ಲ ಆಲ್ಮೋಸ್ಟ್ ಹಬ್ಬಗಳಿಗೆ ಎಲ್ಲ ಮುಗಿಸ್ಬಿಟ್ವಲ್ಲ, ಇವಾಗ ನಮ್ಮನ್ನು ನಾವು ನೋ ಕೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬ್ರೈಟಾಗಿದೆ ಅಂತ. ಕೈ ಆಗಿರ್ಬೋದು, ಫೇಸ್ ಆಗಿರ್ಬೋದು, ಎಲ್ಲನೂ ಒಂದೇ ಕಲರ್ ಇದೆ. ಫೇಸ್ಗೆ ನಾನು ಯಾವಾಗಲೇ ಇದು ಏನಾದ್ರು ಫೇಸ್ ಮಾಸ್ಕ್ ಹಾಕ್ಕೊಳ್ಳಿ ಅಂದರೆ ಅಕ್ಕಿ ಹಿಟ್ಟಿಂದ ಆಗಿರ್ಬೋದು, ಕಡಲೆ ಹಿಟ್ಟಿಂದ ಆಗಿರ್ಬೋದು, ಹಚ್ಕೊಂಡಂಗೆಲ್ಲ ಮುಲ್ತಾನಿ ಮಟ್ಟಿನೂ ಅಷ್ಟೇ. ಇದೆಲ್ಲ ಹಚ್ದಾಗೆಲ್ಲನೂ ಲಿಪ್ಸ್ಗೂ ಕೂಡ ಹಚ್ಕೊತೀನಿ. ಯಾಕೆ ಅಂತಂದರೆ ನಾವು ಲಿಪ್ಸ್ಟಿಕ್ ಅಪ್ಲೈ ಮಾಡ್ತಾಯಿರ್ತೀವಿ, ಲಿಪ್ ಬಾಮ್ ಇದೆಲ್ಲ ಅಪ್ಲೈ ಮಾಡ್ತಿರ್ತೀವಲ್ಲ, ಅದು ಒಂಥರ ಲಿಪ್ಸೆಲ್ಲ ಕಪ್ಪಗಾಗ್ತಾ ಇರುತ್ತಲ್ವ, ಹಾಗಾಗಿ ಇದನ್ನು ಹಚ್ಚಿದಾಗ ಹಚ್ತಾ ಇರ್ತೀನಿ ನಾನು. ಆಮೇಲೆ ಅಲ್ಲೇನು ಹೇಳ್ತಾ ಇದ್ದೆ ಅಂದರೆ, ನಾನು ಆವಾಗ ನಾವು ಚಿಕ್ಕವರಿದ್ದಾಗ ಮತ್ತು ನಮ್ಮ ಮಕ್ಕಳಿಗೆ ನಮ್ಮ ಅಜ್ಜಿ ಏನು ಮಾಡ್ತಾಯಿದ್ರು ಅಂದರೆ, ದಾಳಿಂಬೆ ಹೂವು ಬರುತ್ತಲ್ವ, ಅದನ್ನು ಹುಟ್ಟಿ ಎರಡನೇ ದಿನ ಎರಡನೇ ದಿನದಿಂದ ಒಂದು ಮೂರು ದಿನ ಅಥವಾ ನಾಲ್ಕು ದಿನ ಚಿಕ್ಕ ಮಕ್ಕಳಿಗೆ ಆ ಹೂವನ್ನ ಕೈಯಲ್ಲಿ ಹಾಕ್ಕೊಂಡು ಸ್ಮ್ಯಾಶ್ ಮಾಡಿಕೊಂಡು ಅದ್ರಲ್ಲಿ ಬರೋಂಥ ರಸನ ತಗೊಂಡು ತುಟಿಗೆ ಮಸಾಜ್ ಮಾಡೋರು. ಆ ಥರ ಮಾಡೋದ್ರಿಂದ ಲಿಪ್ಸ್ ಅನ್ನೋದು ಪಿಂಕಿಶ ಬರುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಅಜ್ಜಿ ಹೇಳಿ ಹೇಳ್ಬಿಟ್ಟು ಆ ಥರ ಮಾಡೋರು. ಸೊ ನನ್ನ ಮಕ್ಳಿಗೂ ಕೂಡ ನಾ ನಮ್ಮ ಅಜ್ಜಿ ಮಾಡಿದ್ದಾರೆ, ನಮಗೂ ಕೂಡ ನಮ್ಮ ಅಜ್ಜಿ ಮಾಡಿದಾರಂತೆ. ಅದಕ್ಕೆ ಅದನ್ನು ಹೇಳ್ತಿದ್ದೆ. ಅದೊಂದು ಸ್ವಲ್ಪ ಏನು ಸೌಂಡ್ ಅಷ್ಟಿರಲಿಲ್ಲ ನಾನು ಮಾತಾಡಿದ್ದು, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಹುಟ್ಟಿದಾಗ ಇದು ಇದೊಂದು ಮಾಡ್ತಾಯಿದ್ರು. ಮತ್ತು ಇನ್ನೊಂದು ಎದೆ ಹಾಲು ಹಾಗೆ ಹರಳೆಣ್ಣೆ ಎರಡು ಮಿಕ್ಸ್ ಮಾಡ್ಕೊಂಬಿಟ್ಟು ಈ ಕಾಟನ್ ಬರುತ್ತಲ್ವ, ಅಗಲವಾಗಿ ಮಾಡ್ಕೊಂಬಿಟ್ಟು ಸೊ ಅದನ್ನು ಎದೆ ಹಾಲು ಹಾಗೆ ಎಣ್ಣೆನ ಮಿಕ್ಸ್ ಮಾಡಿರ್ತಿ ಮಾಡಿರ್ತೀವಲ್ಲ, ಅದರಲ್ಲಿ ಡಿಪ್ ಮಾಡಿಬಿಟ್ಟು ಕಣ್ಣಿನ ಮೇಲೆ ಒಂದು ಒಂದು ವಾರ ಹಾಕ್ ಹಾಕ್ತಾ ಬರ್ತಿದ್ವಿ. ಕಣ್ಣು ಕೂಡ ಚೆನ್ನಾಗಿರುತ್ತೆ ಮಕ್ಕಳಿಗೆ, ಹಾಗೆ ದೊಡ್ಡದು ಆಗಲ್ಲ ಚಿಕ್ಕದು ಆಗಲ್ಲ, ಕರೆಕ್ಟಾಗಿರುತ್ತೆ. ನಮಗೂ ಹಾಗೆ ಮಾಡ್ತಾಯಿದ್ರು. ಹಾಗೆ ನಮ್ಮ ನನ್ನ ಮಕ್ಳಿಗೂ ನಾನು ನಮ್ಮ ಅಜ್ಜಿ ಏ ಆ ಥರ ಹೇಳೋರು, ನಾನು ಆ ಥರ ಮಾಡ್ತಾಯಿದ್ದೆ. ಸೊ ಈ ಥರ ಚಿಕ್ಕ ಮಕ್ಕಳಿಗೆ ಸುಮಾರಷ್ಟು ಮಾಡ್ತಾರೆ. ಅಂದರೆ ಮಧ್ಯಾಹ್ನ ಪ್ರತಿದಿನ ತಲೆ ಸ್ನಾನ ಮಾಡಿಸ್ತೀವಿ ಹುಟ್ಟಿದ ಮಕ್ಕಳಿಗೆ. ಉಟ್ ಮತ್ತು ಮಧ್ಯಾಹ್ನ ಒಂದು ಮೂರು ಗಂಟೆ ಹಂಗೆ ಪ್ರತಿದಿನ ಹರಳೆಣ್ಣೆನೇ ತಲೆಗೆ ಹಚ್ಚೋದು, ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದೇ ಇಲ್ಲ. ಸುಮಾರು ಒಂದು ನೈನ್ ಮಂತ್ಸ್ವರೆಗೂ ನಾವು ಕೊಬ್ಬರಿ ಎಣ್ಣೆ ಮಕ್ಳಿಗೆ ಯೂಸ್ ಮಾಡೋದೇ ಇಲ್ಲ ಹುಟ್ಟಿದ ಮಕ್ಕಳಿಗೆ. ನೈನ್ ಮಂತ್ಸ್ ಆದಮೇಲೆ ಬೇರೆ ಬೇರೆ ಎಣ್ಣೆ, ಕೊಬ್ಬರಿ ಎಣ್ಣೆ ಅದನ್ನೇ ಯೂಸ್ ಮಾಡ್ತೀವಿ. ಒಂಬತ್ತು ತಿಂಗಳವರೆಗೂ ನಾವು ಏನು ಹರಳೆಣ್ಣೆನೇ ಹಚ್ತಾ ಬರ್ತೀವಿ. ಇನ್ನು ನಾನು ಬ್ಲಾಗ್ಗೆ ಬಂದುಬಿಡ್ತೀನಿ. ಬ್ಲಾಗ್ ಇವಾಗ ತರಕಾರಿ ಸಾಂಬಾರು ಮಾಡೋದಕ್ಕೆ ಬೇಳೆ ಹಾಗೆ ಟೊಮೊಟೊ ಬೇಯಿಸಿದೆ. ಹಾಗೆ ಇಲ್ಲಿ ಒಂದು ಸ್ವಲ್ಪ ರೈಸ್ಗೂ ಕೂಡ ಇಟ್ಟಿದ್ದೀನಿ. ಅನ್ನ ಅವರೊಬ್ಬರೇ ಅಲ್ವಾ ತಿನ್ನೋದು, ನಾನು ಮತ್ತು ಮಗಳು ಏನು ತಿನ್ನಲ್ಲ. ಹಾಗಾಗಿ ಇಲ್ಲಿ ತರಕಾರಿ ಸಾಂಬಾರು ಮಾಡೋದಕ್ಕೆ ಟೊಮೆಟೊ ಎಲ್ಲ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಹಾಗೆ ತರಕಾರಿನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಸಾಂಬಾರು ಪೌಡರ್ ಹಾಕ್ಬಿಟ್ಟು ಮತ್ತು ಕಾಯಿ ತುರಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಒಂದೇ ಒಂದು ಕೂಗು ಕೂಗಿಸ್ಬಿಡ್ತೀನಿ. ನಿಮ್ಮ ಇದು ಹುಣಸೆ ರಸ ಎಲ್ಲ ಹಾಕ್ಬಿಟ್ಟು. ಸೊ ಆದ ಊಟ ಎಲ್ಲ ಆದಮೇಲೆ ಮತ್ತೆ ನಾನು last one month one and half month back ನಾನು ಈ ನುಗ್ಗೆ ಸೊಪ್ಪು ಮತ್ತು ಕರಿಬೇವಿನಿಂದ ಪೌಡರ್ ಮಾಡ್ತೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ನಲ್ವ. ಅದಕ್ಕೆ ಇವಾಗ ಇದು ಊಟ ಎಲ್ಲ ಮುಗಿಸ್ಬಿಟ್ಟು ನಾನು ಆ ಪೌಡರ್ ಹೇಗೆ ಮಾಡೋದು ಅಂತೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸೊ ಹಾಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ ನುಗ್ಗೆ ನುಗ್ಗೆ ಸೊಪ್ಪಾಗಿರ್ಬೋದು, ಕರಿಬೇವು ಆಗಿರ್ಬೋದು, ಮೆಂತ್ಯ ಕಾಳು ಆಗಿರ್ಬೋದು. ಆಮೇಲೆ ಇನ್ನೊಂದು ಇಂಗ್ರೀಡಿಯೆಂಟ್ಸು ಅದಕ್ಕೆ ಸೇರಿಸಿದ್ದೀವಿ. ಏನು ಅಂತಂದರೆ ಅದು ನೇರಳೆ ಬೀಜ ಇರುತ್ತಲ್ವ, ನೇರಳೆ ಹಣ್ಣು ತಿಂದುಬಿಟ್ಟು ಅದನ್ನು ಕೂಡ ಒಣಗಿಸಿ ಪೌಡರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಇಲ್ಲಿ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಪೌಡರ್ ಮಾಡ್ತಾಯಿದ್ದೀನಿ ಅಂದರೆ, ಇಲ್ಲಿ ಮೆಂತ್ಯಕಾಳನ್ನು ಒಂದು ಇಪ್ಪತ್ತು ಗ್ರಾಮಷ್ಟು ಮೆಂತ್ಯಕಾಳನ್ನು ನೆನೆಸ್ಬಿಟ್ಟು ಮೊಳಕೆ ಕಟ್ಟಿ ಅದನ್ನ ಬಿಸಿಲಲ್ಲಿ ಒಣಗಿಸಿ ಇವಾಗ ಹುರ್ಕೊತಾ ಇದ್ದೀನಿ. ಸೊ ಪೌಡ್ರ್ ಮಾಡ್ಕೋಬೇಕಂದ್ರೆ ಸ್ವಲ್ಪ ಬಿಸಿ ಮಾಡಬೇಕು, ಇಲ್ಲ ಅಂತ ಹಸಿ ಹಸಿಯಾಗೆ ಮಾಡ್ತು ಅಂತಂದರೆ ಹುಳ ಬೀಳೋ ಚಾನ್ಸಸ್ ಇರುತ್ತೆ ಅಂತ. ಸ್ವಲ್ಪ ಫ್ರೈ ಮಾಡಿದ್ರೆ ಒಳ್ಳೆಯದು, ಚೆನ್ನಾಗಿರುತ್ತೆ ಅಂತ ಇವಾಗ ಮೊಳಕೆ ಕಟ್ಟಿರೋಂಥ ಮೆಂತ್ಯಕಾಳನ್ನು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಮೆಂತ್ಯಕಾಳನ್ನು ಹುರಿದಾದ್ಮೇಲೆ ಇವಾಗ ನಾನಿಲ್ಲಿ ಏನು ನುಗ್ಗೆ ಸೊಪ್ಪು ಹಾಗೆ ಕರಿಬೇವು ಇದನ್ನು ನಾವು ಬಿಸಿಲಲ್ಲಿ ಒಣಗಿಸಿಲ್ಲ, ಇದನ್ನು ನೆರಳಲ್ಲೇ ಒಣಗಿಸ್ಕೊಂಡಿದ್ದೀವಿ. ಇದು ಮೆಂತ್ಯಕಾಳು ಹಾಗೆ ನೇರಳೆ ಹಣ್ಣು ತಿಂದಿರ್ತೀವಲ್ಲ ಬೀಜ, ಅದು ಕೂಡ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದಕ್ಕೋಸ್ಕರ ಅದನ್ನು ಕೂಡ ನಾನು ಏನು ನೇರಳೆ ಬೀಜನ ಕೂಡ ಇದರೊಟ್ಟಿಗೆ ನಮ್ಮ ಯಜಮಾನರು ಮೂರನ್ನು ಏನು ಎಲ್ಲ ಒಣಗಿಸಿ ಇದ್ರೊಳಗಡೆನೆ ಹಾಕಿದ್ದಾರೆ. ಇದು ನೇರಳೆ ಬೀಜನ ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೀವಿ, ಕರಿಬೇವಿನ ಸೊಪ್ಪು ಹಾಗೆ ನುಗ್ಗೆ ಸೊಪ್ಪನ್ನ ನೆರಳಲ್ಲಿ ಒಣಗಿಸ್ಕೊಂಡಿದ್ವಿ. ಈಗ ಸ್ಪ್ಯಾಚುಲದಲ್ಲಿ ನಾನು ಹುರ್ಕೊತಾ ಇದ್ನಲ್ವ, ಚೆಲ್ತಾ ಇತ್ತು, ಅದಕ್ಕೋಸ್ಕರ ಗರಿ ಗರಿ ಆಗೋದಕ್ಕೆ ಸುಮ್ಮನೆ ಕೈಯಲ್ಲಿ ಈ ಥರ ಈ ಥರ ಹಿಂಗೆ ಅಂದ್ಬಿಟ್ರೆ ಸಾಕು, ಗರಿ ಗರಿಯಾಗಿ ಫ್ರೈ ಆಗುತ್ತೆ ಕರಿಬೇವು ಮತ್ತು ನುಗ್ಗೆ ಸೊಪ್ಪು. ಈ ನುಗ್ಗೆ ಸೊಪ್ಪು ಮತ್ತು ಕರಿಬೇವು ಎಷ್ಟು ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತಂದರೆ, ಇದರಲ್ಲಿ ವೈಟಮಿನ್ ಸಿ, ಇಮ್ಯುನಿಟಿ ಸಿಗುತ್ತೆ, ಐರನ್ ಕಂಟೆಂಟು, ಹಾಗೆ ಮೆಗ್ನೀಷಿಯಮ್ಮು, ಬೋನ್ಸ್ಗಂತೂ ತುಂಬಾ ಒಳ್ಳೆಯದು. ಹಾಗೆ ಸ್ಕಿನ್ಗಾಗಿರ್ಬೋದು, ಕಣ್ಣಿಗಾಗಿರ್ಬೋದು, ಕೂದಲಕ್ಕಾಗಿರ್ಬೋದು, ಹಾಗೆ ಬಿ ಪಿ ಇರೋರಿಗೆ, ಶುಗರ್ ಇರೋರಿಗೆ, ಹಾಗೆ ಏನು ಕೊಲೆಸ್ಟ್ರಾಲ್ ಇದ್ದವರು, ನರನಾಡಿಗಳಲ್ಲಿ ಏನು ಬ್ಲ್ಯಾಕೇಜ್ ಎಲ್ಲ ಆಗಿರುತ್ತಲ್ಲ ಅದು ಕೂಡ ಕ್ಲಿಯರ್ ಆಗುತ್ತೆ ಇದನ್ನು ಕುಡಿತಾ ಬಂದರೆ. ಸೊ ಸಾಕಷ್ಟು ಏನು ಲೋ ಕ್ಯಾಲರಿ ಇದೆ ಇದರಲ್ಲಿ. ಲೋ ಕ್ಯಾಲರಿ ಇರೋರು ಇರೋದು ವೆಯ್ಟ್ ಲಾಸ್ ಆಗೋರಿಗೆ ಲೋ ಕ್ಯಾಲರಿನೇ ಬೇಕಲ್ವಾ. ಸೊ ವೆಯ್ಟ್ ಲಾಸ್ ಮಾಡೋದಕ್ಕೂ ಕೂಡ ಇದು ಎಷ್ಟೊಂದು ಎಲ್ಪ್ ಆಗುತ್ತೆ ಗೊತ್ತಾ. ಸೊ ಈ ನುಗ್ಗೆ ಸೊಪ್ಪಲ್ಲಂತೂ ನಲವತ್ತೆರಡು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇದೆ ಅಂತ ಹೇಳ್ತಾರೆ. ಸೊ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದಿದೆ ಫ್ರೆಂಡ್ಸ್ ಇದು. ಸೊ ಇದನ್ನು ಯಾವ ರೀತಿ ತೊಗೋಬೇಕು ಅಂತಂದರೆ, ಬೆಳಗ್ಗೆ ಟಿಫನ್ಗೂ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ಬಿಸಿನೀರಲ್ಲಾದರೂ ತೊಗೋಬೋದು, ಅಥವಾ ಮಜ್ಜಿಗೆ ನೀರು ಮಜ್ಜಿಗೆನಲ್ಲಾದರೂ ತೊಗೋಬೋದು. ಸೊ ಇದನ್ನು ಕುಡಿಯೋದ್ರಿಂದ ಜಾಸ್ತಿ ಫುಡ್ಡು ಹೊಟ್ಟೆ ಒಳಗೆ ಸೇರಲ್ಲ. ಮತ್ತು ಕೆಲವೊಬ್ಬರಿಗೆ ಸುಮಾರು ಬರೀ ಪಿತ್ತ ಪಿತ್ತ ಅಂತ ಅಂತ ಇರ್ತಾರಲ್ವ, ಸೊ ಜಾಸ್ತಿ ಮಸಾಲೆ ಎಣ್ಣೆ ಈ ಥರ ಎಲ್ಲ ತಿಂತಾ ಇದ್ದಾಗ ಸೊ ಈ ಥರ ಪಿತ್ತ ಇದೆಲ್ಲ ಆಗ್ತಾ ಇರುತ್ತೆ. ಸೊ ಇದನ್ನು ಕುಡಿಯೋದ್ರಿಂದ ಪಿತ್ತ ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ಎಲ್ಲ ಕಾಯಿಲೆಗಳಿಗೂ ಮೂಲ ನಾವೇ ಆಗ್ತೀವಿ. ಯಾಕೆ ಅಂದರೆ ಸಿಕ್ಕ ಸಿಕ್ಕಿದ್ನೆಲ್ಲ ಅದು ಇದು ತಿನ್ನೋದು, ಆ ಟ್ಯಾಬ್ಲೆಟ್ ಈ ಬ್ಲ್ಯಾ ಈ ಟ್ಯಾಬ್ಲೆಟ್ ಅಂತ ತೊಗೊಳ್ಳೋದು, ಈ ಥರ ಎಲ್ಲ ಮಾಡ್ತಾ ಇರ್ತೀವಲ್ಲ, ಕಾಯಿಲೆಗಳಿಗೆ ನಾವೇ ಮೂಲ ಕಾರಣ. ಹಾಗಾಗಿ ಈ ಥರ ನಮ್ಮ ಹಿತ್ತಲಲ್ಲೇ ಸಿಗೋಂಥ ನುಗ್ಗೆ ಸೊಪ್ಪಾಗಿರ್ಬೋದು, ಕರಿಬೇವು ಆಗಿರ್ಬೋದು, ಇದೆಲ್ಲ ನಮ್ಮ ಆರೋಗ್ಯಕ್ಕೆ ಎಷ್ಟೋ ಕಾಯಿಲೆಗಳಿಗೆ ಇದು ಒಳ್ಳೆಯದಾಗಿದೆ ಫ್ರೆಂಡ್ಸ್. ಹಾಗಾಗಿ ಇದನ್ನು ಒಣಗಿಸಿಟ್ಕೊಂಡ್ರೆ ಒಂದು ಅರ್ಧ ಗಂಟೆಯಲ್ಲಿ ಇವನ್ನ ಏನು ಅರ್ಧ ಗಂಟೆನೂ ಆಗಲ್ಲ, ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಒಳಗಡೆ ಎಲ್ಲ ಹುರಿದು ಪೌಡ್ರ್ ಮಾಡಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಬೋದು. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ. ಸುಮ್ಮನೆ ನಾವು ಅದು ಇದು ತಿಂದು ಹಾಸ್ಪಿಟ್ಲಿಗೆ ಲಕ್ಷಾಂತರ ರೂಪಾಯಿ ಸುರಿಯೋದಕ್ಕಿಂತ ಈ ಥರ ನಮ್ಮ ಹಿತ್ತಲಲ್ಲೇ ಬೆಳೆದಿರೋಂಥ ನುಗ್ಗೆ ಸೊಪ್ಪಾಗಿರ್ಬೋದು, ಕರಿಬೇವು ಆಗಿರ್ಬೋದು, ಈ ಥರ ನಾವು ಮನೇಲೇ ಮಾಡಿಟ್ಕೊಂಡು ನಮ್ಮ ಆರೋಗ್ಯನ ಕಾಪಾಡ್ಕೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಪ್ರತಿ ವರ್ಷ ಶ್ರಾವಣ ಬಂತು ಅಂತಂದರೆ ನನಗೆ ಬ್ಯಾಕ್ ಪೈನ್ ಬರ್ತಾಯಿತ್ತು, ನಾನ್ ವೆಜ್ ಎಲ್ಲ ಏನೂ ತಿಂತಾ ಇರಲಿಲ್ಲ. ಈ ವರ್ಷ ಬರಲಿಲ್ಲ. ಯಾವ ಥರ ಇದೆ ನನ್ನ ಫುಡ್ ಲೈಫ್ ಸ್ಟೈಲ್ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಬ್ಲಾಗ್ ನಿಮ್ಮ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್. ಇವರೇನಪ್ಪ ಯಾವಾಗಲೂ ಆರೋಗ್ಯ ಆರೋಗ್ಯ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅಂತ ಅನ್ಕೋಬೋದು. ಆರೋಗ್ಯಕ್ಕಿಂತ ದೊಡ್ಡ ಭಾಗ್ಯ ಯಾವುದಿಲ್ಲ. ಎಷ್ಟೇ ಆಸ್ತಿ ಎಷ್ಟೇ ದುಡ್ಡಿದ್ರೂ ಆರೋಗ್ಯದ ಮುಂದೆ ಇದು ಯಾವುದು ದೊಡ್ಡದಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.